ನಮಸ್ತೆ ಸ್ನೇಹಿತರೆ, new Nandi fish land dhaba ಅಂತ ನಮ್ಮದು. ಇದು ಲೊಕೇಶನ್ ಬಂದು B B road, Iriganahalli gate, Chikkaballapur Devanahalli ಮಧ್ಯೆ ಇದೆ ನಮ್ಮದು. ಫಸ್ಟು ಈ Fish ಲ್ಯಾಂಡ್ ಡಾಬಾ ಅಂತ ಮಾಡಿದ್ದೆ ಹೈವೇಗೆ ನಾನೇ ಫಸ್ಟು ಸ್ನೇಹಿತರೆ. ಇವಾಗ ಆ ಕಡೆ ಈ ಕಡೆ ಎಲ್ಲ ತುಂಬ ಕಡೆ ಮಾಡ್ಕೊಂಬಿಟ್ಟಿದ್ದಾರೆ ನಮ್ಮ ನೇಮಿಕೊಂಡು. ಫಸ್ಟು ಈ ಕಡೆ ಇರಿಗೇನಹಳ್ಳಿ ಕಡೆ ಇತ್ತು. ನಮ್ಮ ಆಪ್ ನಮ್ಮ ಬಿಗ್ನೆಸ್ ನೋಡಿ ಆಪೋಸಿಟ್ ಬೇರೆ ಯಾರೋ ಮಾಡಿದರು, ಅವ್ರ ಕೈಲಿ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಅದನ್ನು ನಾನೇ ತಗೊಂಡಿದ್ದೀನಿ. ಎರಡು ಆಪೋಸಿಟ್ ಆಪೋಸಿಟ್ ಎರಡು ನಂದೇ ಸ್ನೇಹಿತರೆ. ಮತ್ತು ದೇವನಹಳ್ಳಿಯಿಂದ ಆಂಧ್ರ ಬಾರ್ಡ್ರ್ವರೆಗೂ Fish ಲ್ಯಾಂಡ್ ಅಂತ ಯಾವುದಿರಲ್ಲ ಸ್ನೇಹಿತರೆ, ಯಾವುದೂ ಇರಲ್ಲ. ಅದನ್ನು ಮಾಡಿದ್ದು ನಾನೇ ಸ್ನೇಹಿತರೆ. ನಮ್ಮಲ್ಲಿ Fish ಆಗಲಿ ಪ್ರತಿಯೊಂದು ಐಟಮ್ ಅದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಮ್ಮ ಬೆಂಗಳೂರು, ಜೆ ಪಿ ನಗರ, ಜಯನಗರ ಇಲ್ಲಿಂದ ಬರ್ತಾರೆ ಸ್ನೇಹಿತರೆ ಕಸ್ಟಮರು, ಮೇನ್ ಮೇನ್ ಡಾಕ್ಟರ್ಸು ಎಲ್ಲ ಬರ್ತಾರೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಯಾವುದು ಲೋಕಲ್ ಪೀಸ್ ಯಾವುದು ಹಾಕಲ್ಲ, ಎಲ್ಲ ಸೀ ಫುಡ್ಡೇ. ಪ್ರತಿಯೊಂದು ಸೀ ಫುಡ್ ಪೀಸು ಸಿಗುತ್ತೆ, ಲೋಕಲ್ ಪೀಸ್ ಯಾವುದೂ ಸಿಗಲ್ಲ. ನಾವು ಡೈಲಿ ಶಿವಾಜಿನಗರದಿಂದಲೇ ತರಿಸೋದು ಸ್ನೇಹಿತರೆ, ಬೇರೆ ಎಲ್ಲೂ ಹೋಗಲ್ಲ. ಅಲ್ಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಕೊಬಂದು ಇಲ್ಲಿ ನೀಟಾಗಿ ಕೊಡ್ತೀವಿ ಸ್ನೇಹಿತರೆ. ಹಂಗಾಗಿ ತುಂಬ ಹೆಸರಾಗಿದೆ ಸ್ನೇಹಿತರೆ ನಮ್ಮದು. ಕಸ್ಟಮರ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ರಿಪೀಟ್ ರಿಪೀಟ್ ಕಸ್ಟಮರು ತುಂಬ ತುಂಬ ಕಡೆಯಿಂದ ಬರ್ತಾರೆ. ಆಂಧ್ರ ಕಡೆಯಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ ಕಸ್ಟಮರು. ಹೋಗ್ಬೇಕಂದ್ರೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಅಷ್ಟು ಖುಷಿಯಾಗುತ್ತೆ ನನಗೆ ಕಸ್ಟಮರ್. ಆಮೇಲೆ ಮತ್ತೆ ಇನ್ನೊಂದು ಏನಂದರೆ, ನಾವು ಚಿಕ್ಕ ವಯಸ್ಸಿಂದ ನಾವೇನು ದೊಡ್ಡ ಓನರ್ ಆಗೇನು ಬಂದಿಲ್ಲ. ಏಕೆಂದರೆ ನಾವು ಚಿಕ್ಕ ವಯಸ್ಸಿಂದ ಕೆಲಸ ಮಾಡಿಕೊಂಡು ಪ್ರತಿಯೊಂದು ಹತ್ತಾರು ಓನರ್ಗಳ ಹತ್ರ ಕೆಲಸ ಮಾಡಿದ್ದೀನಿ ನಾನು. ತಳ್ಳೋ ಗಾಡೀಲಿ ನಾನೇ ಸ್ವಂತ ತಳ್ಳೋ ಗಾಡಿ ಯಾಕೆ ಮಾಡಿದ್ದೀನಿ, ಪಾನಿಪುರಿ ಗಾಡಿ ಮಾಡಿದ್ದೀನಿ. ಮತ್ತು ಸಂಜಾನ್ಸ್ ಕ್ಯಾಂಟೀನ್ ಅಂತ ಇದೆ, ಸಂಜಾನ್ಸ್ ಕೋರಮಂಗಲ ಹತ್ರ. ಆ ಕ್ಯಾಂಟೀನಲ್ಲಿ ತೊಳೆಯೋದು ಮತ್ತು ಕ್ಲೀನರ್ ಕೆಲಸ ಎಲ್ಲ ಮಾಡಿಕೊಂಡು ಈ ಸ್ಟೇಜಿಗೆ ಬಂದಿದ್ದೀನಿ ಸ್ನೇಹಿತರೆ ನಾನು. ಹಂಗಾಗಿ ನನಗೆ ತುಂಬ ಖುಷಿಯಾಗುತ್ತೆ, ಇಷ್ಟು ವರ್ಕರ್ಸ್ನ ಹತ್ರ ಕೆಲಸ ಮಾಡ್ತಾರೆ, ಇಷ್ಟು ಜನ ಅವರು. ಆದ್ರಲ್ಲೂ ಈ ಕುಕ್ಕು ಮತ್ತು ನಮ್ಮ ಕ್ಯಾಶಿಯರ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ನಮ್ಮ ಕುಕ್ ಆಗಿರ್ಬೋದು, ತುಂಬ ಒಳ್ಳೆ ಹುಡುಗರು ಸಿಕ್ಕಿದ್ದಾರೆ. ಅದೇ ನನಗೆ ತುಂಬ ಖುಷಿಯಾಗುತ್ತೆ. ಸ್ವಂತ ಮಕ್ಕಳ ಥರ, ಸ್ವಂತ ಅಣ್ಣ ತಮ್ಮಂದಿರ ಥರ ಅವರು ನಮ್ಮ ತುಂಬ ಚೆನ್ನಾಗಿದೆ ಟ್ರೀಟ್ ಮಾಡ್ಕೊತಾರೆ. ನಾನು ಅದೇ ಥರ ನೋಡ್ಕೊತಾ ಇದ್ದೀನಿ. ಅವ್ರಿಗೇನು ಏನು ಏನರಲ್ಲೂ ಕಡಿಮೆ ಮಾಡ್ಕೊಂಡಿಲ್ಲ. ಅದೇ ಥರ ಸ್ಟಾಫು ನನ್ನ ಹತ್ರ ನಿನ್ನೆ ಬಂದೆ ಮೊನ್ನೆ ಬಂದೆ ಅನ್ನೋ ಸ್ಟಾಫ್ ಯಾರಿಲ್ಲ, ಎಲ್ಲ ಹತ್ತು ವರ್ಷ ಹದಿನೈದು ವರ್ಷದಿಂದಿರೋ ಸ್ಟಾಫು. ಹಂಗಾಗಿ ತುಂಬ ಖುಷಿಯಾಗುತ್ತೆ ಸರ್ ನಮ್ಮದು.
ಸರ್, ಈ ಡಾಬಾ ಓಪನ್ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು? ಆಮೇಲೆ ಇನ್ನೊಂದು ಏನು ಅಂತಂತಂದರೆ, ಈ ಡಾಬಾ ಓಪನ್ ಆಗಿ ಎಷ್ಟು ವರ್ಷ ಆಯಿತು, ಎಷ್ಟು ಹಳೇದು?
ಸರ್ ಹತ್ತು ವರ್ಷ ಆಯಿತು ಸರ್, ಕರೆಕ್ಟಾಗಿ ಹತ್ತು ವರ್ಷ ಆಯಿತು ನಾನು ಡಾಬಾ ಓಪನ್ ಮಾಡಿ. ಆ ಡಾಬಾ ಓಪನ್ ಮಾಡಿ ಚಿಕ್ಕದು ನಾನು ವೆಂಕಟಗಿರಿ ಕೋಟೆಯಲ್ಲಿ ಚಿಕ್ಕದು ಬಾರ್ ಪಕ್ಕದಲ್ಲಿ ಚಿಕ್ಕ ಟಿಫನ್ ಹೋಟ್ಲು ಮಾಡಿದೆ ಫಸ್ಟು. ಆ ಟಿಫನ್ ಹೋಟ್ಲು ಮಾಡಿದಾಗ ಅದು ಟಿಫನ್ ಹೋಟ್ಲು ಚೆನ್ನಾಗಿ ಸ್ವಲ್ಪ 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 ಕ್ಲಿಕ್ ಆಯಿತು, ಅದೇ ಚೆನ್ನಾಗಾಯಿತು. ನಾನು ಎಲ್ಲಿ ಕೈ ಹಾಕಿದ್ರು ಯಾವುದು ಮೋಸ ಅಂತೂ ಆಗಿಲ್ಲ. ಯಾಕೆಂದರೆ ನಾವು ಕೆಲಸ ಮಾಡ್ಕೊಂಡು ಬಂದಿರೋದಲ್ಲ ಸರ್, ಕೆಲಸ ಮಾಡ್ಕೊಂಡು ಬಂದಿರೋದಾಗಿ ಕೆಲಸಗಾರರ ಕಷ್ಟ ಸುಖ ಏನಂತ ಗೊತ್ತು, ನಾವೇ ಓನಾಗಿ ಮಾಡ್ತಾ ಇದ್ದೆ. ಅವಾಗ ಚಿಕ್ಕದಾಗೆ ಸ್ಟಾರ್ಟ್ ಮಾಡಿದೆ, ಭಾರತ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಸ್ವಲ್ಪ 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 ಹಂಗೆ ಬೆಳೆಸ್ಕೊಬೇಕು, ದೊಡ್ಡದು ಮಾಡ್ಕೊಂಡೆ ಸರ್. ಅದನ್ನು ಬಿಟ್ಟರೆ ಇನ್ನೇನು ಅದೇ ನಾವು ನಮ್ಮ ತಂದೆ ದುಡ್ಡು ಆ ದುಡ್ಡು ಈ ದುಡ್ಡು ತಂದೆ ಹಾಕೊಂಡು ಮಾಡಿ ನಾನು ಸ್ವಂತ ಸ್ವಇಚ್ಛವಾಗಿ ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ನಾನು ಸಂಪಾದನೆ ಮಾಡಿ ನಾನು ಮಾಡಿರೋದು ಸರ್.
ಸರ್, ನಿಮ್ಮೂರು?
ನಮ್ಮೂರು ಸ್ವಂತ ಬಂದು ಕನಕಪುರ ಸರ್. ಇವಾಗ ಇಲ್ಲೇ ಚಿಕ್ಕಬಳ್ಳಾಪುರ ಹತ್ರ ಬೀಡಿಗೆನಹಳ್ಳಿ ಅಂತ ಇದೆ, ಇಲ್ಲೇ ಸ್ವಂತ ಮನೆಯೆಲ್ಲ ಕಟ್ಕೊಂಡು ಇಲ್ಲೇ ಇದ್ದೀನಿ ಸರ್.
ಸರ್, ಅಲ್ಲೇನಾರು ನಿಮ್ಮದು ಸರ್ ಡಾಬಾ ಇದೆಯಾ ಸರ್ ಕನಕಪುರದಲ್ಲಿ?
ಇಲ್ಲ ಸರ್, ಅಲ್ಲೇ ಇಲ್ಲ ಸರ್, ಇಲ್ಲೇ ಸರ್. ಫಸ್ಟ್ ಬಂದಿದ್ದೆ ಇಲ್ಲಿ ಡಾಬಾ ಸ್ವಂತ ಅಂತ ಮಾಡಿದ್ದೆ ಇಲ್ಲಿ, ಹಂಗಾಗಿ ಸ್ವಂತ ಊರು ಇದೇ ಆಗಿಬಿಟ್ಟಿದೆ ನನಗೆ.
ಅಲ್ಲಿ ನಮ್ಮೂರಿಗಿಂತ ಮೇನ್ ನನಗೆ ಇದೇ ಬೀಡಿಗೆನಹಳ್ಳಿ ನಮ್ಮೂರಾಗ್ಬಿಟ್ಟಿದೆ. ಹಂಗಾಗಿ ಎಲ್ಲ ನಾನು ಇಲ್ಲೇ ಬೀಡಿಗೆನಹಳ್ಳಿ ಬೀಡಿಗೆನಹಳ್ಳಿ ಅಂತಲೇ ಹೇಳ್ಕೊಳ್ಳೋದು. ನಮ್ಮೂರ ಹೆಸರೇ ನಾನು ಹೇಳ್ಕೊತಾ ಇಲ್ಲ ಸರ್.
ಸರ್, ಇನ್ನೊಂದು ಕೇಳ್ಪಟ್ಟೆ, ನಿಮ್ಮಲ್ಲಿ ಕ್ರ್ಯಾಬ್ ಸೂಪು ತುಂಬಾ ಸಿಕ್ಕಾಪಟ್ಟೆ ಫೇಮಸ್ ಅಂತೆ
ಹೌದು ಸರ್, ಡೈಲಿ ಏನಿಲ್ಲ ಅಂದ್ರೆ ಹತ್ತು ಬಿನ್ಗೆ ಹದಿನೈದು ಬಿನ್ಗೆ ಖಾಲಿ ಆಗುತ್ತೆ ಸರ್ ಕ್ರ್ಯಾಬ್ ಸೂಪು. ಕ್ರ್ಯಾಬ್ ಸೂಪ್ಗೆ ಮತ್ತು ಬೇರೆ ಏನು ಯೂಸ್ ಮಾಡೋದು ಬ್ಯಾಡಾಗಿ ಏನು ಹಾಕಲ್ಲ ಸರ್ ನಾವು. ಪಕ್ಕ ಕಾಳು ಮೆಣಸು ಡೈಲಿ ಮೂರರಿಂದ ನಾಲ್ಕು ಕೆ ಜಿ ಕಾಳು ಮೆಣಸು ಬೇಕು, ಒಂದು ಐದಾರು ಕೆ ಜಿ ಕ್ರ್ಯಾಬ್ ಬೇಕು. ಹಂಗಾಗಿ ಪ ಬೇರೆ ಅದು ಇದು ಏನು ವೇಸ್ಟೇಜ್ ಏನು ಹಾಕಲ್ಲ. ನಿಂಬೆಹಣ್ಣೆ ಬೇಕು, ಸುಮಾರು ಏನಿಲ್ಲ ಅಂದ್ರೆ ಒಂದು ಐವತ್ತು ನೂರು ನಿಂಬೆಹಣ್ಣು ಬೇಕು. ಆ ಥರ ತುಂಬ ಅದ್ಭುತವಾಗಿರ್ತದೆ. ಕ್ರ್ಯಾಬ್ ಸೂಪ್ ಕುಡಿದವರು ಮತ್ತೆ ಮತ್ತೆ ಬಂದು ಬಂದು ತಗೊಂಡು ಹೋಗ್ತಾ ಇರ್ತಾರೆ ಸರ್. ಡಾಕ್ಟ್ರುಗಳೆಲ್ಲ ಬಂದು ತಗೊಂಡು ಹೋಗ್ತಾರೆ ಸರ್ ನಮ್ಮ ಹತ್ರ ಕ್ರ್ಯಾಬ್ ಸೂಪು. ಕೆಮ್ಮಿಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಹತ್ರ ಕ್ರ್ಯಾಬ್ ಸೂಪು ಒಂದು ತುಂಬ ಖುಷಿ ಬೀಳ್ತದೆ. ಅದೇ ನಮಗೆ ತುಂಬ ಖುಷಿ ಸರ್.
ಸರ್, ನಿಮ್ಮ ಡಾಬಾಗೆ ಯಾರ್ಯಾರು ಬರ್ಬೋದು ಅಂದರೆ ಸರ್, ಫ್ಯಾಮಿಲಿ, ಆಮೇಲೆ ಲವ್ವರ್ಸ್ ಆಗ್ಬೋದು, ಆಮೇಲೆ ಅದು ಬಿಟ್ಟರೆ ಸರ್ ಡ್ರಿಂಕ್ಸ್ ಮಾಡೋರು ಆಗ್ಬೋದು.
ಆಲ್ಮೋಸ್ಟ್ ಎಲ್ಲ ಬರ್ತಾರೆ ಸರ್. ಫ್ಯಾಮಿಲಿ ಬರ್ತಾರೆ, ಕಪಲ್ಸ್, ಲವರ್ಸ್ ಬರ್ತಾರೆ, ಡ್ರಿಂಕ್ಸ್ ಮಾಡೋರು ಬರ್ತಾರೆ. ಡ್ರಿಂಕ್ಸ್ ಮಾಡೋರಿಗೆಲ್ಲ ಹಿಂದೆ ಹಾಕೊಂಬಿಡ್ತೀವಿ ಸರ್. ಫ್ಯಾಮಿಲಿಗೆ ಸಪ್ರೇಟ್ ಮುಂದೆ ಬಿಟ್ಕೊಂಡಿದ್ದೀವಿ. ಡ್ರಿಂಕ್ಸ್ ಮಾಡೋರು ಬಂದರೆ ಹಿಂದೆ ಹಾಕ್ಬಿಡ್ತೀವಿ. ಫ್ಯಾಮಿಲಿ ಡ್ರಿಂಕ್ಸ್ ಮಾಡ್ತೀವಿ ಅಂದರೆ ಇಲ್ಲೇ ಫ್ಯಾಮಿಲಿ ಅಲ್ಲಲ್ಲೇ ಕುಣ್ಸ್ಕೊತೀವಿ.
ಸರ್, ಆಮೇಲೆ ನಿಮ್ಮಲ್ಲಿ ಪಾರ್ಟಿ ಪಾರ್ಟಿ ಮಾಡೋಕ್ಕೆ ಸ ಅಂದರೆ ಸರ್ ಬರ್ಡೇ ಪಾರ್ಟಿ ಮಾಡೋಕ್ಕೆ ಸರ್ ಅದಕ್ಕೆಲ್ಲ ಜಾಗ ಇದೆಯಾ?
ಇದೆ ಸರ್, ಇದೆ, ದೊಡ್ಡ ದೊಡ್ಡದಾಗಿದೆ. ನೀವು ನೂರು ಜನ ಬಂದರೂ ಪಾರ್ಟಿಯಲ್ಲಿದೆ. ಎರಡೆರಡು ಕಡೆ ಮೂರು ಮೂರು ಕಡೆ ಪಾರ್ಟಿಯಲ್ಲಿದೆ. ಎಲ್ಲಿ ಬೇಕಾದ್ರೂ ಮಾಡ್ಬೋದು ಸರ್ ಆರಾಮಾಗಿ.
ನನಗಂತೂ ಇವ್ರು ಕೊಟ್ಟಿದ್ದ ಪ್ರತಿಯೊಂದು ಐಟಮ್ ಕೂಡ ತುಂಬಾ ಇಷ್ಟ ಆಯಿತು. ಇಲ್ಲಿ ಕ್ರ್ಯಾಬ್ ಸೂಪ್ ಕುಡಿದ್ರೆ ನಿಜವಾಗ್ಲೂ ಕಳೆದೋಗ್ಬಿಡ್ತೀರಾ. ಹೈ ರೆಕಮೆಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಎಪ್ಪತ್ತು ಬಿಂದಿಗೆವರೆಗೂ ಸಿಕ್ಕಾಪಟ್ಟೆ ಖಾಲಿ ಆಗ್ತಿದೆ. ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ.